ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my channel ನಮ್ಮ ಊರು ಅಡುಗೆ. ಇವತ್ತು ನಮ್ಮೆಲ್ರಿಗೂ ಇಷ್ಟ ಆಗಿರುವಂಥ ಸೊಪ್ಪು ಬಸ್ಸಾರು. ಇದು ಕರ್ನಾಟಕದಲ್ಲಿ ಸ್ಪೆಷಲ್ಲು, ಹಾಗೆ ಎಲ್ಲರಿಗೂ ಈ ಸಾರು ತುಂಬಾ ಇಷ್ಟ ಆಗುತ್ತೆ. ಈ ಸಾರನ್ನ ಹಳ್ಳಿನಲ್ಲಿ ಮಾತ್ರ ಮಾಡಲ್ಲ, ಈವನ್ ಬೆಂಗಳೂರು ಸೈಡಲ್ಲಾಗಲಿ ನೀವೆಲ್ಲೇ ಹೋದ್ರೂ ಸೊಪ್ಪು ಬಸ್ಸಾರು ಅಂದರೆ ಎಂಥವ್ರಾದ್ರೂ ನಾನು ಸ್ವಲ್ಪ ಊಟ ಮಾಡ್ತೀನಿ ಅಂತೇಳಿ ತಿಂತಾರೆ. ಸೊ ಮುದ್ದೆ, ಸೊಪ್ಪು ಹಾಗೆ ಬಸ್ಸಾರು ಇದಿದ್ರೆ ಎಂಥವ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಸೊ ಬನ್ನಿ ನಮ್ಮ ಕರ್ನಾಟಕದ ಸ್ಪೆಷಲ್ ಬಸ್ಸಾರು ಮಾಡೋದನ್ನು ನೋಡೋಣ. ನಾನು ಬಸ್ಸಾರು ಮಾಡೋಕ್ಕೆ ಇವತ್ತು ಮಿಕ್ಸ್ ಬೇಳೆ ತೊಗೊಂಡಿದ್ದೀನಿ. ಹೆಸರು ಕಾಳು ಹಾಗೆ ತೊಗರಿಬೇಳೆ ಇದೆರಡೂ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ನೀವು ಸಿಂಗಲ್ ಆಗೂ ತೊಗೋಬೋದು, ಬಟ್ ಮಿಕ್ಸ್ ತೊಗೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನು ಎರಡು ಬೇಳೆ ಸೇರಿ ಒಂದು 200 ಗ್ರಾಮ್ ಅಷ್ಟು ಬೇಳೆ ತೊಗೊಂಡಿದ್ದೀನಿ. ಅದನ್ನು ಬೇಯಕ್ಕೆ ಹಾಕಿದ್ದೀನಿ. ಆ್ಯಕ್ಚುಲಿ ನೀವು ಬೇಳೆನ ಫುಲ್ಲು ನುಣ್ಣಗೆ ಬೇಯಿಸಬಾರ್ದು, ಒಂದು 50% ಆಗೋಷ್ಟು ಬೇಳೆನ ಬೇಯಿಸ್ಕೋಬೇಕಾಗುತ್ತೆ. ಸೊ ಈ ಬೇಳೆ 50% ಬೆಂದ ಮೇಲೆ ನಾವು ಇದಕ್ಕೆ ಸೊಪ್ಪನ್ನು ಹಾಕಬೇಕು. ಬನ್ನಿ ನಾನು ಯಾವ್ಯಾವ ಸೊಪ್ಪನ್ನು ತೊಗೊಂಡಿದ್ದೀನಿ ಬಸ್ಸಾರಿಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಸಬ್ಬಕ್ಕಿ ಸೊಪ್ಪು, ಚಿಲ್ಕರ್ವೆ ಸೊಪ್ಪು ಒಂದು ಕಟ್ಟು, ಅರವೆ ಸೊಪ್ಪು, ಈ ಮೂರು ಸೊಪ್ಪು ಒಂದೊಂದು ಕಟ್ಟು ತೊಗೊಂಡಿದ್ದೀನಿ. ನೀವು ಯಾವುದೇ ಸೊಪ್ಪನ್ನು ಬೇಕಾದರೂ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಳ್ಬೋದು. ಈ ಸೊಪ್ಪನ್ನು ನಾನು ನೀಟಾಗಿ ತೊಳೆದು ಕಟ್ ಮಾಡಿ ಈಗ ಅರ್ಧ ಭಾಗ ಬೆಂದಿರುವಂಥ ಬೇಳೆ ಜೊತೆಗೆ ನಾನು ಸೊಪ್ಪನ್ನು ಹಾಕಿ ಸೊಪ್ಪಿಗೆ ಬೇಕಾದಷ್ಟು ಉಪ್ಪನ್ನು ಸಹ ಸೇರಿಸಿದ್ದೀನಿ. ಸೊ ನೋಡಿ, ಇಷ್ಟನ್ನು ಸೇರಿಸಿ ಇದನ್ನು ಸ್ವಲ್ಪ ಒಂದು 10 ನಿಮಿಷ ಬೇಯೋದಕ್ಕೆ ಬಿಡಬೇಕು. ಬೇಳೆ ಅರ್ಧ ಭಾಗ ಬೆಂದಿದೆ, ಅದಾದಮೇಲೆ ನಾನು ಸೊಪ್ಪು ಹಾಕಿದ್ದೀನಿ. ಸೊಪ್ಪು ಬೇಯೋಕ್ಕೆ ಒಂದು 10 ನಿಮಿಷ ಆಗುತ್ತೆ. ಸೊಪ್ಪನ್ನು ತುಂಬ ನುಣ್ಣಗೆ ಬೇಯಿಸ್ಕೋಬಾರ್ದು, ಆವಾಗ ಪಲ್ಯ ಮಾಡೋದಕ್ಕೆ ಅದು ಸರಿ ಹೋಗೋದಿಲ್ಲ. ಈಗ 10 ನಿಮಿಷ ಆಗಿದೆ, ಸೊಪ್ಪು ಬೇಳೆ ಎಲ್ಲ ಪರ್ಫೆಕ್ಟಾಗಿ ಬೆಂದಿದೆ. ಇವಾಗ ನಾವು ಇದನ್ನು ಸೋಸ್ಕೋಬೇಕಾಗುತ್ತೆ. ಅಂದರೆ ಸೊಪ್ಪು ಬೇಳೆ ಮತ್ತು ನೀರನ್ನು ಸೆಪ್ರೇಟ್ ಮಾಡ್ಕೊಳ್ಬೇಕಾಗುತ್ತೆ. ಹೇಗೆ ಅಂತ ನಾನು ತೋರಿಸ್ತೀನಿ. ಸೊ ಎಲ್ಲರ ಮನೆಯಲ್ಲೂ ಸ್ಟ್ರೈನರ್ ಇರುತ್ತೆ, ಆ ಸ್ಟ್ರೈನರ್ ಮುಖಾಂತರ ಇದನ್ನು ಸೆಪ್ರೇಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ತೂರ್ತಿರೋವಂಥ ಬಟ್ಲು, ಸ್ಟ್ರೈನರ್ ಯಾವುದಿದ್ರೂ ಅದಕ್ಕೆ ನಾವು ಸೊಪ್ಪನ್ನ ನೀರು ಸಮೇತ ಬೊಗ್ಸಿದ್ರೆ ನೀರು ಸಪ್ರೇಟ್ ಆಗುತ್ತೆ, ಮತ್ತು ಬೇಳೆ ಮತ್ತು ಸೊಪ್ಪು ಸೆಪ್ರೇಟ್ ಆಗುತ್ತೆ. ಹೀಗೆ ಬೊಗ್ಸಾದ್ಮೇಲೆ ಈ ಸೊಪ್ಪನ್ನು ಏನು ಮಾಡಬೇಕು, ಒಂದು ಬಟ್ಲು ತೊಗೊಂಡು ಸ್ವಲ್ಪ ಲೈಟಾಗಿ ಒತ್ಕೋಬೇಕು. ಸೊಪ್ಪಲ್ಲಿರುವಂಥ ನೀರಿನ ಅಂಶನ ತೆಗೆದು ಬಿಡಬೇಕು ಕಂಪ್ಲೀಟಾಗಿ. ಆವಾಗ ಇದರಲ್ಲಿ ಪಲ್ಯ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಪಲ್ಯ ಮಾಡೋದಕ್ಕೆ ಮೊದಲು ಈ ಸೋಸಿರೋಂಥ ಸೊಪ್ಪು ಸ್ವಲ್ಪ ಭಾಗನ ತೆಗೆದಿಟ್ಕೋಬೇಕು ಮಸಾಲೆಗೋಸ್ಕರ. ಈಗ ಸಾರಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಾನೊಂದು ಬಾಣಲಿಗೆ ಒಂದು ದೊಡ್ಡ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು 6 ಮೆಣಸಿನ್ಕಾಯಿ ಖಾರಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ನಿಮಗೆ ಎಷ್ಟು ಮೆಣಸಿನ್ಕಾಯಿ ಬೇಕೋ ಅಷ್ಟನ್ನು ನೀವು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಗೋಲ್ಡನ್ ಬ್ರೌನ್ ಆಗಬೇಕು. ಸೊ ಆ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಹಿಡಿ ಆಗೋಷ್ಟು ಬೆಳ್ಳುಳ್ಳಿನ ನಾವು ಸೇರಿಸ್ಕೋಬೇಕು. ನೋಡಿ, ಬಸ್ಸಾರಿಗೆ ಬೆಳ್ಳುಳ್ಳಿ ತುಂಬ ಇಂಪಾರ್ಟೆಂಟು. ಸೊ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂಚೂರು ಎಣ್ಣೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕೆಂಬಣ್ಣ ಬರೋ ಥರ ನಾವು ಫ್ರೈ ಮಾಡ್ಕೊಳ್ಬೇಕು.
ನೋಡಿ, ಈ ರೀತಿ ಕೆಂಪು ಬಣ್ಣ ಬರೋ ಹಾಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಈಗ ಇದೆರಡು ಫ್ರೈ ಮಾಡ್ಕೊಂಡಿದ್ದಾಗಿದೆ. ಇದ್ರ ಜೊತೆಗೆ ನಾವು ಜೀರಿಗೆನೂ ಸಹ ಸೇರಿಸ್ಕೊಳ್ಬೇಕು. ಒಂದು 2 ಸ್ಪೂನ್ ಆಗೋಷ್ಟು ಜೀರಿಗೆನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಕಾಳು ಮೆಣಸನ್ನು ಸಹ ಸೇರಿಸ್ಕೊಳ್ಬೇಕು. ಕಾಳು ಮೆಣಸು ಒಂದು 6ರಿಂದ 7 ಕಾಳು. ಸೊ ಎಣಿಸ್ದಂಗೆ ಹಾಕ್ಕೋಬೇಕು, ಇಲ್ಲಾಂದರೆ ಖಾರ ಜಾಸ್ತಿ ಆಗಿಬಿಡುತ್ತೆ, ಟೇಸ್ಟು ಡಿಫ್ರೆಂಟ್ ಆಗಿಬಿಡುತ್ತೆ. ಹಾಗೆ ಒಂದು ನಿಂಬೆ ಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ತಗೊಳ್ಬೇಕು. ಸೊ ಬಸ್ಸಾರಿಗೆ ಮೇಯ್ನಾಗಿ ನಾವು ಹುಣಸೆ ಹಣ್ಣನ್ನು ಸೇರಿಸ್ಕೋಬೇಕಾಗುತ್ತೆ. ಸೊ ನಿಮ್ಮ ಮನೇಲಿ ಇನ್ ಕೇಸ್ ಜಾಸ್ತಿ ಹುಳಿ ಅಂತಂದರೆ ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ಯೂಸ್ ಮಾಡ್ಬೋದು. ಸೊ ಮಿನಿಮಮ್ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಯೂಸ್ ಮಾಡಬೇಕು. ಈಗ ಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು ಅರ್ಧ ಚಿಪ್ಪಷ್ಟು ಕಾಯಿ ತುರಿ. ಇದ್ರ ಜೊತೆಗೆ ನಾವು ಆಲ್ರೆಡಿ ಹುರಿದು ರೆಡಿ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ ಹಾಗೆ ಮೆಣಸಿನ್ಕಾಯಿ ಏನೇನು ಪದಾರ್ಥ ಹಾಕ್ಕೊಂಡಿದ್ವಿ ಇದನ್ನಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ನುಣ್ಣಗೆ ನಾವು ಮಿಕ್ಸಿನಲ್ಲಿ ಇದನ್ನು ರುಬ್ಕೊಳ್ಳೋಣ. ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು, ತರ್ತರಿಯಾಗಿರಬಾರ್ದು. ಸೊ ಈ ರೀತಿ ನುಣ್ಣಗೆ ರುಬ್ಕೊಂಡು ನಾನು ಒಂದು ಪಾತ್ರೆಯಲ್ಲಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸೊಪ್ಪನ್ನು ಒತ್ತಿದ ಮೇಲೆ ನಾನು ಹೇಳಿದ್ದೆ ಸ್ವಲ್ಪ ಪ್ರಮಾಣ ತೆಗೆದಿಟ್ಕೋಬೇಕಂತೇಳಿ. ನೋಡಿ, ಈ ರೀತಿ ಸ್ವಲ್ಪ ಪ್ರಮಾಣದಲ್ಲಿ ತೆಗೆದಿಟ್ಕೊಂಡು ಇದನ್ನು ಸಹ ನಾವು ರುಬ್ಬಿ ಈ ಮಸಾಲೆಗೆ ಸೇರಿಸ್ಕೋಬೇಕು. ಅದೇನೇ ನಮಗೆ ಸೊಪ್ಪು ಬಸ್ಸಾರಿಗೆ ಟೇಸ್ಟ್ ಬರೋದು. ಸೊ ನಿಮಗೆ ಸೊಪ್ಪು ಜಾಸ್ತಿ ಸಾರು ಮಂದ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಇಡೀ ಆಗೋಷ್ಟು ಹಾಕ್ಕೊಂಡ್ರೆ ಸಾಕು. ಸೊ ಇದನ್ನು ಸಹ ನಾನು ಮಿಕ್ಸಿನಲ್ಲಿ ಹಾಕಿ ರುಬ್ಕೊಂಡು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈಗ ಸೊಪ್ಪನ್ನು ಸಹ ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಸೊಪ್ಪು ಮತ್ತು ಮಸಾಲೆ ಎರಡನ್ನೂ ಸಹ ನಾವು ಸೇರಿಸ್ಕೊಳ್ಬೇಕಾಗತ್ತೆ. ಇದನ್ನು ಸೇರಿಸ್ಕೊಂಡು ನಾವು ಹಾಗೆ ಸೋಸಿಟ್ಕೊಂಡಿದ್ದೀವಲ್ಲ, ಸೊಪ್ಪು ಸೋಸ್ಕೊಂಡು ನಾವು ನೀರನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀವಿ. ಆ ನೀರನ್ನು ನಾವೀಗ ಇದರಲ್ಲಿ ಸೇರಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ಮಸಾಲೆ ಜೊತೆಗೆ ನಾನು ತೊಗೊಂಡಿರುವಂಥ ಆ ನೀರನ್ನು ಸಹ ಸೊಪ್ಪು ನೀರನ್ನು ಇದಕ್ಕೆ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ನಮಗೆ ಸಾರು ತೆಳ್ಳಗೆ ಬೇಕಾ, ಸ್ವಲ್ಪ ಗಟ್ಟಿಯಾಗಿ ಬೇಕಾ, ಸೊ ಮನೆಯಲ್ಲಿ ಎಷ್ಟು ಜನ ಇದ್ದೀವಿ ಅದ್ರ ಪ್ರಕಾರ ಕ್ವಾಂಟಿಟಿ ನೋಡಿಕೊಂಡು ನೀವು ಇದರಲ್ಲಿ ನೀರನ್ನು ಸೇರಿಸ್ಕೊಳ್ಬೇಕಾಗುತ್ತೆ. ನಾವು ಆಲ್ರೆಡಿ ಉಪ್ಪು ಹಾಕಿದ್ದೀವಿ, ಸೊ ಗಮನ ಇಟ್ಕೊಂಡು ನೀವು ಅದನ್ನು ನೋಡ್ಕೋಬೇಕು. ಈ ರೀತಿ ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ಇದು ಕುದೀಲಿ. ಕುದಿಯೋ ಅಷ್ಟರಲ್ಲಿ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಕೆಲವರು ಸಾಸಿವೆ ಹಾಕಿದ ತಕ್ಷಣ ಬೇರೆ ಪದಾರ್ಥ ಹಾಕ್ಬಿಡ್ತಾರೆ. ಸಾಸಿವೆ ಹಾಕಿದ್ಮೇಲೆ ಚೆನ್ನಾಗಿ ಸಿಡಿಬೇಕು, ಆವಾಗಲೇ ಅದು ಟೇಸ್ಟ್ ಚೆನ್ನಾಗಿರೋದು. ಇದಕ್ಕೆ ನಾನು ಸ್ವಲ್ಪ ಕರಿಬೇವನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಒಗ್ಗರಣೆಗೆ. ಒಗ್ಗರಣೆ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ನಾವು ಕುದೀತಾ ಇರೋಂಥ ಸಾರಿಗೆ ಸೇರಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮರಳ್ತಾ ಇದೆ ಸಾರು. ಇವಾಗ ಚೆನ್ನಾಗಿ ಒಳ್ಳೆ ಘಮ ಬರ್ತಾ ಇದೆ. ಇದಕ್ಕೆ ನಾವು ರೆಡಿಯಾಗಿರುವಂಥ ಒಗ್ಗರಣೆನ ಸೇರಿಸ್ಕೊಳ್ಳೋಣ. ಒಗ್ಗರಣೆ ಸೇರಿಸಿ ಇನ್ನೊಂದು 5 ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಸಾರು ರೆಡಿ. ಸೊ ಇವಾಗ ಬಸ್ಸಾರು ರೆಡಿಯಾಗಿದೆ. ಹಾಗೆ ನಾವು ಇವಾಗ ಸೊಪ್ಪನ್ನ ಸೋಸಿಟ್ಕೊಂಡಿದ್ವಲ್ಲ, ಅದನ್ನು ಒಗ್ಗರಣೆ ಹಾಕ್ಕೊಂಡ್ಬಿಡೋಣ. ಓಕೆ, ಸೊ ಈಗ ಇದನ್ನು ಒಂದು ಸ್ಟೌವಲ್ಲಿ ಇಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಒಂದು 5 ನಿಮಿಷ ಕುದಿಯೋದಕ್ಕೆ ಬಿಡಿ. ಈಗ ನಾನು ಬೇರೆ ಬಾಣಲಿ ಇಟ್ಕೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಪಲ್ಯ ಮಾಡೋದಕ್ಕೆ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ಡೈರೆಕ್ಟಾಗಿ ನೀವೇನು ಮಾಡಬೇಕು, ಬೆಳ್ಳುಳ್ಳಿ ಚೆನ್ನಾಗಿ ಒಂದು ಇಡೀ ಆಗೋಷ್ಟು ಬೆಳ್ಳುಳ್ಳಿನ ಚೆನ್ನಾಗಿ ಅರ್ಧಂಬರ್ಧ ಜಜ್ಕೊಳ್ಳಿ. ಜಜ್ಕೊಂಡು ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ. ಈ ಬೆಳ್ಳುಳ್ಳಿ ಫ್ಲೇವರು ಎಣ್ಣೆಯಲ್ಲಿ ಚೆನ್ನಾಗಿ ಇಳಿಬೇಕು, ಆವಾಗಲೇ ಸೊಪ್ಪಿಗೆ ಟೇಸ್ಟು. ಸೊ ಈ ರೀತಿ ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಂಡು ಇದು ಗೋಲ್ಡನ್ ಬ್ರೌನ್ ಆಗಬೇಕು. ನೀವು ಹಾಕಿರುವಂಥ ಬೆಳ್ಳುಳ್ಳಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಈಗ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಒಂದು 4 ಒಣಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಖಾರಕ್ಕೆ ತಕ್ಕನಂಗೆ ನೀವು ಹಾಕ್ಕೊಳ್ಬೇಕು. ಸೊ ಒಣ ಮೆಣಸಿನ್ಕಾಯಿ ಹಾಕ್ಕೊಂಡ್ಮೇಲೆ ಒಂದು ಅರ್ಧ ಈರುಳ್ಳಿನೂ ಸಹ ನಾನು ಸೇರಿಸ್ಕೊಂಡು ಇದನ್ನು ಬಾಡಿಸ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆದಮೇಲೆ ನಾವು ಆಲ್ರೆಡಿ ಸೋಸಿಟ್ಕೊಂಡ್ರಂಥ ಸೊಪ್ಪನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ, ಇದರಲ್ಲಿ ಒಂಚೂರು ತೇವಾಂಶ ಇರಲ್ಲ, ನೀಟಾಗೆಲ್ಲ ಒತ್ತಿ ತೆಗೆದಿಟ್ಕೊ. ಈಗ ಇದನ್ನು ಒಂದು 5 ನಿಮಿಷ ಬಾಣಲಿನಲ್ಲಿ ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಒಂದು 5 ಮಿನಿಟ್ಸ್ ಆದಮೇಲೆ ಇದನ್ನು ಆಫ್ ಮಾಡ್ಕೊಳ್ಬೋದು. ಸೊ ಸೊಪ್ಪು ಸಹ ರೆಡಿಯಾಗಿದೆ. ಸೊ ಕೊನೆಯದಾಗಿ ಇದಕ್ಕೆ ಟೇಸ್ಟ್ಗೆ ನೀವು ಒಂಚೂರು ಕಾಯಿ ತುರಿನ ಸೇರಿಸ್ಕೊಳ್ಳಿ, ತುಂಬಾ ಟೇಸ್ಟಾಗಿರುತ್ತೆ ಪಲ್ಯ ತಿನ್ನೋದಕ್ಕೆ. ಸೊ ಕಾಯಿ ತುರಿ ಇಷ್ಟಪಡಲ್ಲ ಅನ್ನೋರು ಸೇರಿಸ್ಕೊಳ್ದೇ ಇದ್ರೆ ಪರವಾಗಿಲ್ಲ, ಬಟ್ ಒಂದು ಸತಿ ಟ್ರೈ ಮಾಡಿ ನೋಡಿ, ಕಾಯಿ ತುರಿ ಹಾಕಿ ಸೂಪರಾಗಿರುತ್ತೆ ಪಲ್ಯ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಬಸ್ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಸೊ ನಿಮ್ಮ ಮನೇಲೂ ಈ ಥರ ಬಸ್ಸಾರು ಮಾಡಿ ಟ್ರೈ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸು ಬಸ್ಸಾರು ಮಾಡೋದು ಹೇಗೆ ನಮ್ಗೆ ಗೊತ್ತಿಲ್ಲ, ಕಷ್ಟ ಅನ್ನೋರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರು ಸಹ ಮಾಡಿ ಕಲ್ತ್ಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ಬೇರೊಂದು ಒಳ್ಳೆ ರೆಸಿಪಿ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.